ಅಷ್ಟೇ ಅವಾಗ ನಾವು ಮದ್ವೆ ಮಾಡ್ಕೊಂಡ್ ಬಂದಾಗ ಇವ ಪೊಲೀಸ್ ಸ್ಟೇಷನ್ ಒಳಗೆ ಇದ್ದಾರಿ. ನನ್ನ ಜೊತೆ ಸೆಲೆಬ್ರೇಟ್ ಮಾಡ್ಬೇಕಿಲ್ರಿ, ಎಲ್ಲಿ ಫೈನ್ ಬೀಳ್ಬೇಕು ಅಲ್ಲಿ ಬಿದ್ದೈತ್ರಿ.
ಬಿಯರ್ ಬಿಯರ್ ತಗೊಂಡಿರಿ ಬಿಯರ್.
ಬಿಯರ್. ಹಾ, ಕಬಾಬ್ ಇವ್ರ ಊರ್ ಒಳಗಂತ್ರು ಸಿಗುದೇ ಇಲ್ರಿ. ಸ್ವಚ್ಛ
ನೋಡ್ರಿ, ತೊಳ್ಕೊಂಡು ತಂದಾಳ. ಯಾರು ನೀವು ಕೇಕ್ ತೊಳ್ಕೊಂಡ್ ತಿಂದಿದ್ ನೋಡ್ರಿ.
ಕೇಕ್ ಅಲ್ಲ,
ಜೀಯಪ್ಪ ಶಿವ.
ನಮ್ಮ ಮನ್ಯಾಗ ಕಡುಬು ಮಾಡತ್ತಾರ್ರಿ ಇವತ್ತ. ನೋಡ್ರಿ ಇಲ್ಲಿ ಮೊನ್ನೆ ಹಿಟ್ಟು ಉಳ್ದಿದ್ದ ಅದನ್ನ ಇವತ್ತ ಕಡುಬು ಮಾಡತ್ತೀವಿ ನಾವು. ಯಾವಾಗ ಮಾಡ್ಕೊಂಡ್ ಮಾಡಿದ್ರಿ ಜೀವ ಎಲ್ಲ ಕಡುಬು?
ಹಿಟ್ಟು ಭಾಳ.
1 2 3 4 5 6 7 8 9 10 12 ಕಡುಬು ಆಗ್ಯಾವ ನೋಡ್ರಿ. ಭಾಳ ಉಳ್ದೈತೇನ್ರಿ ಅಜ್ಜಿ ಹಿಟ್ಟು?
ಹ್ಞೂ
ಬಜ್ಜಿನೂ ಹಿಟ್ಟು ಉಳ್ದೈತ್ರಿ, ಬಜ್ಜಿ ಹಿಟ್ಟನು ಮಾಡ್ಬೇಕು ಈಗ.
ಹ್ಞೂ
ಬಜ್ಜಿ ಕರಿತೀನಿ ರೀ ನಿಂತು.
ನಾನೇ ಕರಿತೀನಿ, ನೀ ಏನು ಬೇಡ, ನಾ ಕರಿತೀನಿ.
ಯಾಕ್ರಿ?
ನಾನು ನಿಂತೇನಲ್ಲ, ನಾ ಮುಗಿಸ್ಕೊಂಡು ಬಂದುಬಿಡ್ತೀನಿ.
ಹ್ಞೂ
ಮತ್ತು ನನಗೆ ಮಹಂತ ಏನಾರು ಮಾಡಂದ್ರೆ ನನಗೆ ಬರೋಕ್ಕಾಗಂಗಿಲ್ಲ.
ಹ್ಞೂ
ಒಂದು ನಾಲ್ಕು ಚಪಾತಿನೂ ಮಾಡಿಬಿಡ್ತೀನಿ, ಮತ್ತು ಅಡುಗೆನೂ ಆಗ್ತೈತಿ.
ಹ್ಞೂ ಚಪಾತಿ ನೀನೇ ಮಾಡಿದ್ದೆ ರೀಪ್ಪ, ಹೇಳ್ತೀನಿ ನನ್ನ ಚಪಾತಿ ಹರಿದು.
ಅಯ್ಯೋ, ನಿನ್ನ ಚಪಾತಿ ಅವು ಎಲ್ಲಾರ ಹಂಗ್ಯಾಕೆ ಮಾಡಿ ಅಷ್ಟು ದಪ್ಪ ದಪ್ಪ?
ಏ ಅದು ದೊಡ್ಡ ಲಟ್ಟುಂಗಿ ತೊಗೊಂಡಿನ್ರಿಪ್ಪ, ಅದು ತಳ್ಳಗಾಗೈತೆ ಅನ್ಕೊಂಡಿದ್ದೆ ನೀನು.
ಇಲ್ಲ, ಹಿಟ್ಟದು ಬಾ ತಗೊಂಡು
ನೋಡ್ರಿ ಹಿಂಗೆ ನನ್ನ ಚಪಾತಿ ರಬ್ಬರ್ ಹರ್ದಂಗೆ ಹರಿತಾವ ನನ್ನ ಕೈಯಾನ್ ಚಪಾತಿ.
ಅವು ಎರಡಾಗೋ ಜಾಗಕ್ಕೆ ಒಂದು ಮಾಡಿಟ್ಟ.
ಏನೇನ್ರಿ ಈ ತೋರಿಸ್ನಿಂದ್ರಿ, ಇಂಥ ದಪ್ಪ ಐತ್ರಿಪ್ಪ ಲಟ್ಟುಂಗಿ. ಇದು ಗೊತ್ತಾಗಿಲ್ಲ, ನಾನು ಅದು ಇದ್ರಲ್ಲಿ ಲಟ್ಟಿಸ್ತಿದ್ದೆ, ಇನ್ನೊಂದು ಸಣ್ಣದು ಇತ್ತು ರೀ, ಅದರಲ್ಲಿ ಲಟ್ಟಿಸ್ತಿದ್ದೆ. ಈ ನೋಡುನು ಫಸ್ಟ್ ಟೈಮ್ ಹೆಂಗೆ ಬರ್ತಾವ ಒಂದು ಚಪಾತಿನ ಲಟ್ಸಿದೆ ರೀ. ಅವು ದಪ್ಪ ಆಗ್ಬಿಟ್ಟಾವಂತ್ರಿ ದಂಡಿಗೆ.
ದಂಡಿ ಯಾಕೆ ಪೂರ್ತಿನೇ ದಪ್ಪ ಅದಾವ.
ಮತ್ತದು ಲಟ್ಸಕ್ಕೆ ಹೋಗೋಣ ಅದು ತಳಗ್ ಕಾಣ್ತಿತ್ರಿಪ್ಪ, ಅದಕ್ಕೆ ನಾನು ಆಗೇತನ ಅನ್ಕೊಂಡ್ಬಿಟ್ಟಿದ್ದೆ ರೀ. ಅದು ನೋಡ್ರಿ ಮಸ್ತ್ ತುಪ್ಪ ಹಾಲು ಹಾಕೊಂಡು ತಿನ್ನೋದ್ರಿ ಇದ್ರಾಗ ಕರ್ಚಿಕಾಯ್ದಾಗ. ಕಡುಬು ಅಂತಾರೆ ಕರ್ಚಿಕಾಯಿನಲ್ಲಿ, ಕಡುಬು ಅಂತಾರೆ ಇವಕ್ಕೆ, ಕಡುಬು ಅಂತಾರ. ಕರ್ಚಿಕಾಯಿ ಅವು ಬರೀ ಸ್ಟಫಿಂಗ್ ಮಾಡಿ ತುಂಬ್ತಾರೆ ನೋಡ್ರಿ, ಬರೀ ಈಗ ಶೇಂಗಾ ಬೆಲ್ಲ ಮತ್ತು ಪುಟಾಣಿ ಸಕ್ರೆ ಹಿಂಗೇನ, ಅವಕ್ಕೆ ಸ್ಟಫಿಂಗ್ ಕರ್ಚಿಕಾಯಿ ಅಂತಾರೆ, ಇವಕ್ಕೆ ಕಡುಬು ಅಂತಾರೆ ಅಟ್ಟ ರೀ. ಒಂದು ಕರ್ಚಿಕಾಯಿ ಸಣ್ಣದಿಲ್ಲ ನೋಡ್ರಿ, ದಪ್ಪ ಐತಿ. ಇದು ಆರೈತ್ರಿ, ಒಂದು ಟೇಸ್ಟ್ ಮಾಡ್ತೀನಿ ರೀ. ಚಲೋ ನೋಡಿ, ಕಳಂಕು ಕಳಂಕು.
ಅಯ್ಯ, ಜಜ್ಕೊಂಡೆ ಮತ್ತೆ.
ಹೌದ್ರಿ, ಬಿಸಿ ಬಿಸಿ ಇದ್ದಾಗ ತಿನ್ಬೇಕ್ರಿ ಜೂ.
ಹ್ಞೂ, ಹೌದಾ? ಇವೆಲ್ಲ ಹೋಳಿಗೆ ಬಿಸಿ ಬಿಸಿ ತಿಂತಾರೆ.
ಬಿಸಿ ಬಿಸಿ ತಿಂದ್ರ ಮಸ್ತ್ ಹತ್ತತ್ರಿ. ಅವ ಇಲ್ಲಿ ಪಿಕ್ಚರ್ ನೋಡತ್ತಾನ್ರಿ ಕುತ್ಕೊಂಡು, ನಾನು ಇಲ್ಲಿ ವಿಡಿಯೋ ಎಡಿಟ್ ಮಾಡತ್ತೀನಿ.
ಏನದು?
ಕರ್ಚಿಕಾಯಿ, ಕರ್ಚಿಕಾಯಿ ಎಲ್ಲ ಕಡುಬು ಮಸ್ತ್ ಆಗ್ಯಾವಲ್ಲ. ಬೆಳಕನ ಆತ ನೋಡ್ರಿ ಈಗ ರೀ. ಬೆಳಕನಾತಿ ಕರೆ ನಿಜ, ನನ್ನ ಮಾತು ನಂಬು.
ಆಯ್ತು.
ಬೆಳಗಾಗಿ ಇಲ್ಲೆಲ್ಲ ಸ್ಕಿನ್ ಪಿಂಕ್ ಪಿಂಕ್ ಬಂದೈತಿ.
ಇಲ್ಲಿದೆ ಮೇನ್ ಐತಿ ನನಗೆ, ಇಲ್ಲಿದೆ ಸುಟ್ಟು ಬಿಟ್ಟೈತ್ರಿ ಇದು. ಏನು ಮಾಡ್ಬೇಕು ಚಿನ್ನಿ, ಏನ್ರಿ ಹೇಳಲಿಪ್ಪ.
ನಾನು ನಾ ಮುಖಕ್ಕೆ ಏನೋ ಹಚ್ಕೋತಿದ್ನಿ, ನಾನೇ ಹೇಳ್ತಿದ್ ನಿನಗೆ.
ಮಸ್ತಾಗಿದೆ ನೋಡಿ.
ಹಾಂ, ಬಿಸಿ ಬಿಸಿ ಇದ್ದಾಗ ಟೇಸ್ಟ್ ಹತ್ತಲ್ಲ. ಮತ್ತು ಕ್ಯಾಮ್ರಾ ಪಟ್ಟಂದು ಮುಟ್ಟಿದ್ನಂದ್ರೆ ಏನು ಮಾಡ್ಬೇಕು? ಅದಕ್ಕೆ ಎಣ್ಣೆಣ್ಣೆ ಹತ್ತ ಇಟ್ಟು ನೋಡ್ರಿ, ಬೇಕಂತ ದಿಮಾಗ್ ಮಾಡ್ತಾನ್ರಿ, ಕೈ ಹಿಚ್ಚುತ್ತಾನ ನಂದು ನೋಡಿ, ಕೆಂಪಾತ.
ಏನಾತ? ಇಲ್ಲಲೇ, ಏನು ಮಾಡೀನಿ? ಕರ್ಮಪ್ಪ, ಹೋಗ್ ನೀರೆಲ್ಲ ಕೈ ತಕೊಂಬ ಹೋಗ್. ಹೆಚ್ಚುತ್ತಾನ ಬ್ಯೂಟಿ ಮಾಡಿದ್ರೆ ನೋವಾಗುತ್ತೇನ?
ಹಾಂ, ಮತ್ತೆ ನೋಡಿಲ್ಲಿ ಅದ, ಮತ್ತೆ ನಂದು ಇಲ್ಲಿ ತೊಗಲ ಸುಳ್ಳೈತಿಗ ನೋಡಿಲ್ಲಿ ನೋಡು.
ಇಷ್ಟು ಮಾಡಿದ್ರೆ ನೋವಾಗುತ್ತೆ. ತೊಗಲು ಸುಲ್ದಿಲ್ಲ, ಸುಲ್ಕೊಂಡು ಹಿಂಗೆ ಮಾಡ್ತಾಳ್ರಿ, ಹಿಂಗ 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 ಮಾಡ್ತಾಳ. ಸುಲ್ಲಾರ ಬಿಟ್ಟತನ.
ಅದು ಮತ್ತೆ ಮತ್ತೆ ನೀರೊಳಗೆ ಬೆಂದು ಹೋಗ್ಬಿಟ್ಟಿರ್ತದೆ.
ಯಾರು ಹಿಂಗೆ ನೋಡಿ ಜಗ್ತಾರನ ಸ್ಕಿನ್ ತೊಗಲೆ ಹೊಲಸು.
ನಾ ಜಗ್ತೀನಿ ನೋಡಿ, ನಾ ಜಗ್ತೀನಿ,
ಅದಕ್ಕೆ ಅನಿಸ್ತೈತಿ ಮತ್ತೆ, ಅದಕ್ಕೆ ಅನಿಸ್ತೈತಿ ಮತ್ತೆ.
ನೀ ಕುತ್ಕೊಂಡು ಇದನ್ನ ಇದನ್ನ ಹಿಂಗೆ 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 ಮಾಡ್ತಿರ್ತೀರ
ಜಗ್ ಬಿಡ್ಲಿ ಚಿನ್ನ, ನನಗೆ ಜಗ್ ಬಿಡು.
ಅಲ್ವಾ? ನನಗೆ ಅಂಜಿಕೆ ಬರ್ತೈತವ, ನನಗೆ ಅಂಥವೆಲ್ಲ ಹೇಳಕ್ಕೋಬೇಡಿ. Hey guys, welcome back to our new vlog. So ಈಗ ಎಷ್ಟಾತ್ರಿ? 11 12 ಆಗಕ್ಕೆ ಬಂದೈತೆ ಅನ್ಸತ್ತೆ. 12 ಆಗಕ್ಕೆ ಬಂದೈತಿ. ಏನು 12:30 ಆತ? 12 ಎಷ್ಟಾತ್ರಿ ಟೈಮ್? ಗೊತ್ತೇ ಆಗೋಲ್ತು. 12 ಆಗಕ್ಕೆ ಬಂದೈತ್ರಿ. ಸೊ ಈಗ ನಮ್ಮ ಮನೆಯೊಳಗೆ ಏನು ಪ್ರಿಪೇರ್ ಮಾಡತ್ತೀವಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ಅಂತ. ಇವತ್ತು ನೈಟ್ 12 ಗಂಟೆಗೆ new year celebration ಮಾಡ್ತೀವಿ ನಾವು. ಜನವರಿ ಸ್ಟಾರ್ಟ್ ಆಗುತ್ತೆ ಇವತ್ತು ನೈಟ್. ಇವತ್ತು ನಮ್ಮ ಮನೆಯೊಳಗೆ ಸ್ಪೆಷಲ್ ನಾವು ಚಿಕನ್ ಸಾರು ಮತ್ತು ಕಬಾಬ್ ಮಾಡಾಕತ್ತೀವಿ. ಈಗ ಜಸ್ಟ್ ಹೋಗಿ ಚಿಕನ್ ತೊಗೊಂಬಂದ, ನಾನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಳತ್ತೀನಿ. ಮಸಾಲ ತೋರಿಸ್ತೀನಂತ ಬರ್ರಿ. ಇವತ್ತು ಇಲ್ಲ ನನ್ರಿ ಬಾತ್ರೂಮ್ದಾಗ ಬರ್ರಿ. ಹಲೋ, ಏನು ಮಾಡಕತ್ತಾನ ನೋಡೋಣ ನಿಂತಾರಿ, ಮುಖ ತೊಳ್ಕೊಳತ್ತನ್ರಿ. ಇಲ್ಲಿ ಅಜ್ಜಿ ಚಪಾತಿ ಹಿಟ್ಟು ಆ ಥರ. ನಾನು ಇಲ್ಲೇ ಮಸಾಲ ರೆಡಿ ಮಾಡಿ ಇಟ್ಕೊಳತ್ತೀನಿ ರೀ. ಈ ಮತ್ತು ಕರೆಂಟ್ ಗಿರೆಂಟ್ ಹೋತಂದ್ರೆ ಏನು ಮಾಡ್ಬೇಕ್ರಿ, ಅದಕ್ಕೆ ಅಡ್ವಾನ್ಸ್ ಎಲ್ಲ ಮಾಡಿ ಇಟ್ಕೊಳತ್ತೀನಿ. ಇಲ್ಲಿ ಚಿಕನ್ ತಂದೈತಿ, ಸ್ವಲ್ಪ ಕಬಾಬಿಗೆ ಸ್ವಲ್ಪ ಸಾರಿಗೆ ಅಂತ ಹೇಳಿ ತಂದೈತಿ. ಆತ್ರಿ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಮಿಕ್ಸಿಗೆ ಹಾಕಿ ಗಿರ್ರ ಅಂತ ತಿರ್ಗಿಸೋಣಂತ್ರಿ. ಈ ಕ್ಯಾಮ್ರಾ ಎಲ್ಲಿ ಇಡ್ಬೇಕು ಗೊತ್ತಾಗೋಲ್ತ್ರಿ. ಇನ್ನೂ ಬಟ್ಟೆ ಅದಾವ ಒಗಿವು, ಹಂಗೆ ಕೂತಾವ ಬಟ್ಟೆ ಒಗಿಬೇಕು ನಾನು. ಹೆಂಗೆ ರಾತ್ರಿ ಕಬಾಬ್ ಮಾಡೋದೈತ್ರಿ, ಈಗೇನು ಕಬಾಬ್ ಮಾಡೋದಿಲ್ರಿ. ಈಗ ಎಲ್ಲ ಮಸಾಲ ಆ್ಯಡ್ ಮಾಡಿ ಅದಕ್ಕೆ ಮ್ಯಾಗ್ರಿನೇಟ.
ಮಸ್ತ್ ಕಬಾಬ್ ಮಾಡ್ಬೇಕು ನೋಡ, ಜಬರ್ದಸ್ತ್ ಕಬಾಬ್ ಆಗ್ಬೇಕು.
ಹ್ಞೂ ಹ್ಞೂ ಹಾಂ, ಇದ್ಲಲ್ಲ
ಲಾಸ್ಟ್ ಟೈಮ್ ವೈಶು ಇದ್ಲಲ್ಲ ನ್ಯೂ ಇಯರ್ಗೆ? ಎಸ್, ವೈಶು ಒಬ್ಳೇ ಇದ್ಲಲ್ಲ.
ವೈಶು ಮತ್ತು ಸಂಧ್ಯಾ ಮೋಶಿ ಇದ್ರು, ಇಬ್ರು ಇದ್ರು.
ಅದೇ.
ಮಸ್ತ್ ಅವಾಗ ಸೆಲೆಬ್ರೇಟ್ ಮಾಡಿದ್ವಿ. ಅದು ವಿಡಿಯೋ ಐತ್ರಿ ನನ್ನ ಕಡೆ, ಆಕಿ ವೈಷ್ಣವಿ ಹಾಕಾಳ ನನ್ನ ಫೋನಿಗೆ, ಬಿಡಿಸ್ಕೊಂಡೆ ನನ್ನ ಫೋನಿಗೆ. ಅವ new year celebrate ಮಾಡೋದು ಭಾರಿ ಆಗಿತ್ರಿ ನಮ್ದು ಅವಾಗ ಗೊತ್ತ್ರಿ. ಇವ ಪೊಲೀಸರ ಕಡೆ ಹೋಗಿ ಸಿಕ್ಕೊಂಡಿದ್ದಾರಿ, ನಿಮ್ಗೆ ಗೊತ್ತಿಲ್ಲಲ್ರಿ ವಿಷಯ ಭಾಳ ದೊಡ್ಡದಿತ್ರಿ ಅವಾಗ new year ಫಸ್ಟ್ ಟೈಮ್.
ಓ, ಏನಾಗಿತ್ತು ರೀ ಅವಾಗ?
ನಿದ್ರ ನಾವು ಮದ್ವೆ ಮಾಡ್ಕೊಂಡ್ ಬಂದಿದ್ದೆ ರೀ ಫಸ್ಟ್ ಟೈಮ್. ಮದ್ವೆ ಮಾಡ್ಕೊಂಡ್ ಆದ ನಂತರ ಬ್ಲಿಂಕ್ ಆಗುತ್ತದ ಅಲ್ಲಿ.
ಇಲ್ಲ, ನೀವು ಮಾಡಿದ್ರೆ ಮಾಡ್ಬೇಕು, ಅದಕ್ಕೆ ಬ್ಲಿಂಕ್ ಆಗುತ್ತೆ.
ಆತ ಬೈದಿ ಸಮಾಧಾನ ಆತ.
ಬ್ಲಿಂಕ್ ಕಟ್ಟ ಮಾಡ್ಬಿಡೋದು ಸೀದಾ. ಹಾಪದಲ್ರಿ, ಹಾಪದ ಹಾಪದ ಇದು ಹಚ್ಚಿ ಸುಮ್ಮನೆ ಗುದ್ದೆ ಬಿಡ್ತೀನಿ.
ಎಷ್ಟು ದಿಮಾಕ್ ಮಾಡ್ತೀವಿ ಏನು ಸುದ್ದಿ, ಸುಮ್ ಕುಂದ್ರ. ಹೊಸ ವರ್ಷ ಸ್ಟಾರ್ಟ್ ಆತ.
ಅದಕ್ಕೆ ಹೊಡೆದ ಬಾ.
ಬಾ ಮುಗೀತು ಇವತ್ತು, ಇವತ್ತ ಬಡ್ದಾಕ್ ಬಿಡು.
ರೆಸೊಲ್ಯೂಷನ್ ಏನು ಗೊತ್ತೇನ್ರಿ ನಮ್ದು ಹೊಸ ವರ್ಷದ?
ಹಾ, ಈಗ ಈಗ ಅಟ್ಟ ಮುಗೀತ.
ಹೊಡೆದಾಡೋದ್ರಿ ಸಿಕ್ಕಂಗ.
ಈಗ ಅಷ್ಟ ಬಡ್ದು ಬಿಡು.
ಇಲ್ಲ, ಇವತ್ತಿನ ಚಾಲು ನಿಮ್ಮ ಮತ್ತೆ ಅದು ಮುಗಿಯುದಿಲ್ರಿ, ಚಾನ್ಸೇ ಇಲ್ಲ, ಅದು ಮುಗಿಯುದಿಲ್ಲ.
ಏ ಎಂಡ್ ಆಗತ್ರಿ.
ಹಾಕಿ ಹೊಡೆದಾಡೋದೇ ಈಗ. ಹ್ಞೂ, ಹೇಳ, ಏನು ಹೇಳ್ತಿದ್ದೆ ಹೇಳ.
ಫಸ್ಟ್ ಟೈಮ್ ಏನೇ ಹೇಳಕ್ ಬಂದಿದ್ದೆ, ಹೋತ್ ನೋಡ್.
ನೀನ ಬಂದ್ ಮಾಡಿ, ನಾ ಬಂದ್ ಮಾಡಿಲ್ಲ.
ಬಂದ್ ಮಾಡಿಲ್ಲ, ಈಗ ನಾ ಹೇಳಕ್ ಹೊಂಟಿದ್ ನಾ.
ಬ್ಲಿಂಕ್ ಆಗತೈತೆ ಅಂತ ಹೇಳಿ ಬ್ಲಾಗ್ ಮಾಡಿದ್ದೆ.
ಈಗ ಮುಚ್ಕೊಂಡ್ ಕೇಳ ಈಗ ನೋಡ್ರಿ. ಫಸ್ಟ್ ಅವಾಗ ನಾವು ಮದ್ವೆ ಮಾಡ್ಕೊಂಡ್ ಬಂದಾಗ ಇವ ಪೊಲೀಸ್ ಸ್ಟೇಷನ್ ಒಳಗೆ ಇದ್ದ ರೀ. ಯಾಕೆ ಹೇಳ್ರಿ, ಒಳಗೆ ಇದ್ದಿದ್ದಿಲ್ರಿ, ಸಿಕ್ಕಾಕೊಂಡಿದ್ದ ರೀ.
ಈ ಪೊಲೀಸ್ ಸ್ಟೇಷನ್ ಹೋಗಿದ್ದಿರ್ಲಿಲ್ಲ ಸಿಕ್ಕಾಕ. ಎಲ್ಲಿ ಏನು ಚಂದಾಗಿ ಎಕ್ಸ್ಪ್ಲೇನ್ ಮಾಡೋರು, ಏನು ಅನ್ಕೋಬೇಕು ಅವ್ರು, ಏನು ಮಾಡೋ ಅನ್ಕೋಬೇಕು ಅವ್ರು.
ಏನ್ ಗೊತ್ತ್ರಿ, ಇವ್ರ new year celebration ಮಾಡ್ಕೊಂಡು ಬರಹತ್ತಿದ್ದರಿ. ತ್ರಿಬಲ್ ಸೀಟ್, ಏನ್ ತ್ರಿಬಲ್ ಸೀಟ್ ಇತ್ತನ, ತ್ರಿಬಲ್ ಸೀಟ್ ಬರಹತ್ತಿದ್ರಿ ಪೊಲೀಸರು.
ಹ್ಞೂ,
ಮತ್ತೆ ಈಗ new year ಅಲ್ರಿ, ರೊಕ್ಕ ಹೆಂಗ್ ತೆಗಿಬೇಕ್ರಿ ಅವ್ರು? ಅದಕ್ಕ
ಲೈವ್ ಇನ್ಶೂರೆನ್ಸ್ ಬಿಟ್ಟಿದ್ರಿ. ಯಾರ್ಯಾರು ಎಷ್ಟು ಮಂದಿ ಡ್ರಿಂಕ್ ಹಿಂಗೆ ಟ್ರಿಪಲ್ ಶೀಟ್ ಹೊಂಟಿದ್ರಲ್ಲ, ಎಲ್ಲರಿಗೆ ಹಿಡಿದು ಹಿಡಿದು ಹಿಂಗೆ ಫೈನ್ ಹಾಕಿದ್ರಿ. ಹೇಳ್ತೀನಿ ನಿಮಗೆ, ಯಪ್ಪ, 5,000 ರೂಪಾಯಿನ 7,000 ರೂಪಾಯಿ ದಂಡ ಕಟ್ಟಿ ಬಂದಿನಿ ನಾನು.
ಕೋಟಿಗೆ ಹೋಗಿ
ಸೀದಾ ರೀ. ಹಾಂ, ತೊಗೊಂಡಿಲ್ಲ ಅವ್ರೆ. ಯಾಕಂದ್ರೆ ಅವ್ರದ್ದು ಹಿಂಗೆ ಇವು ಇರ್ತಾವ್ರಿ, ಏನಂತಾರ ಅವಕ್ಕೆ, ಮಂತ್ ಎಂಡಿಗೆ ಇಷ್ಟಿಷ್ಟ ನೀವು ಹಿಡಿಬೇಕು, ಇಷ್ಟಿಷ್ಟ ಕಲೆಕ್ಟ್ ಆಗ್ಬೇಕು ಅಂತ ಹಿಂಗೆ ಇರ್ತೈತೆ ಅನ್ಸುತ್ತೆ. ಆಯ್ತು ರೀ, ಸೀದಾ ಹೋದೆ, ಸೀದಾ ಕೋರ್ಟಿಗೆ ಹೋಗಿದ್ರಿ ಅವ್ರು. ಸೀದಾ ಕೇಸ್ ಹಾಕ್ಬಿಟ್ರೆ. ಹೋದ್ರೆ ಹೋದ ಕೂಡಲೇ ಪೊಲೀಸ್ ಸ್ಟೇಷನ್ ಹೋಗಿ ಕುಡ್ಸಿದ್ರೆ, ಹೆಸರು ಕೇಳಿದ್ರೆ, ಯಾಕೆ ಯಾಕೆ ಬರಕ್ ಹೋದೆವು ಅಂತಂದ್ರೆ, ಏನು ಮಾಡಿದ್ರಿ ಸರ್ ಅಂತಂದೀವಿ. ನಾರ್ಮಲ್ SP ಇರಲಿಲ್ಲ ಅಂದ್ರೆ ಬಿಡ್ತಿದ್ರಿ, ಬಟ್ SP ಇದ್ರು ಆ ಟೈಮ್ ಒಳಗೆ. ಹಂಗಾಗಿ ಬೇರೆ ಕಾನ್ಸ್ಟೇಬಲ್ ಕೈಗೂ ಏನೂ ಆಪ್ಷನ್ ಇರಲಿಲ್ಲ. ಅವರು ಅಂದ್ರೆ, ನಿಮ್ಮ ನಶೀಬ್ ಸರಿ ಇಲ್ಲಪ್ಪ ಅಂತೇಳಿ ಪಾಪ ಅವ್ರಿಗೆ ಬೇಜಾರಾದ್ರು ನನಗಿಂತ ಜಾಸ್ತಿ.
ಮತ್ತೆ ಇನ್ನೊಂದ್ ಕೇಳ್ರಿ, ಆ ಪೊಲೀಸ್ ಸ್ಟೇಷನ್ ಒಳಗ ಸೆಲೆಬ್ರೇಟ್ ಮಾಡಿ ಬಂದಾರ ಇವ್ರು, ಕೇಕ್ ಕಟ್ ಮಾಡ್ಯಾರ.
ಹಾಂ, ಹೌದ್ರಿ. ಪೊಲೀಸ್ ಸ್ಟೇಷನ್ ಏನಂತ ಗೊತ್ತೇನ್ರಿ, ಫಸ್ಟ್ ಟೈಮ್ ನ್ಯೂ ಇಯರ್ದ ಅಲ್ಲ ಸೆಲೆಬ್ರೇಟ್ ಮಾಡಾಕ್ತಾರೆ ಸ್ಟೇಷನ್ ಒಳಗೆ. ಅವ್ರು ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಅವ್ರು ಕರೆದ್ರೆ, ಬರ್ರಿ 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 ಅಂತ. ಸುಮ್ಮ ಹೋಗಿತ್ತು. ನಾವು ಗ್ಲಾಪ್ಸ್ ಹೊಡೆದೇವು, ಅವ್ರು ಕೇಕ್ ಕಟ್ ಮಾಡಿದ್ರೆ. ಯಪ್ಪ, ಒಂದು ಭಾರಿ ಮಜಾ ಆಯ್ತು ಬಿಡ್ರಿ. ನಶೀಬ್ ಲಾಗ್ ಮಾಡಕ್ ಆಗ್ತಿತ್ತಪ್ಪ ತಿಳ್ಕೊರಿ, ಪರ್ಮಿಷನ್ ಇದ್ರೆ ಮಸ್ತ್ ಲಾಗ್ ಮಾಡ್ತಿದ್ದೆ.
ಮಾಡ್ಬೇಕಿತ್ತು.
ಆಯ್ತು, ಒಂದು ಒಳಗೆ ಹಾಕ್ಬಿಡ್ತಿದ್ರು ನನಗೆ ಆಮೇಲೆ. ಯಪ್ಪ, ಲಾಸ್ಟ್ ಇಯರ್ದ್ರಿ ಅನಾಹುತ ಆಗಿತ್ತು ಬಿಡ್ರಿಪ್ಪ, ಭಾಳ ಡೇಂಜರ್ ಆಗಿತ್ತು.
ಅಯ್ಯ, ಅದಕ್ಕೆ ಈ ಸತಿ new year ಇಲ್ಲೇ ಸೆಲೆಬ್ರೇಟ್ ಮಾಡತ್ತೀನಿ. ಒಂದ ಹೊರಗೆ ಹೋಗಪ್ಪ ಹೇಳ್ತೀನಿ, ನೋಡ್ಬೇಡ, ಎಲ್ಲ ಟಕ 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 ಚೀಮ್ ಟಪಾಕ ಡಮ್ ಡಮ್ ಮಾಡ್ಬಿಡ್ತೀನಿ.
ಅಂದ್ರೆ ಲಾಸ್ಟ್ ಟೈಮ್ ಚೀಟ್ ಹಬ್ಬ ನಮ್ಮಮ್ಮೆ ಆಗಿತ್ತು.
ಅದಕ್ಕ ಹೋದ ವರ್ಷ ನೆನಪು ಮಾಡ್ಕೊಂಡ್ ಈ ವರ್ಷ ಹೋಗಕ್ ಹೋಗ್ಬೇಡ ಎಲ್ಲೂ ಹೊರಗ.
ಯಪ್ಪ, ಹಾರಿಬಲ್ ಹಾರಿಬಲ್ ಐತಿ, ಹಾರಿಬಲ್ ಎಕ್ಸ್ಪೀರಿಯನ್ಸ್ ಇತ್ರಪ್ಪ ಲಾಸ್ಟ್ ಇಯರ್. ಹೇಳ್ತೀನಿ, ತಿಂದಿಲ್ಲ ಬಿಟ್ಟಿಲ್ಲ, 5-7 ಸಾವಿರ, 7,000 ರೂಪಾಯಿ ಅನ್ಸುತ್ತೆ, 5-6 ಸಾವಿರ ರೂಪಾಯಿ ಡಮ್ ಇಟ್ಟು ಹಳೆ ಆಗಿತ್ತು. ಹೇಳ್ತೀನಿ, ನೀವು ಹಳೆ ಆಗತ್ತೆ. ನೀವೇ ಯೋಚನೆ ಮಾಡಿದ್ರೆ, ಯಪ್ಪ, ಯಾಕ್ರಿ ನೀವೇ ಬತ್ತು ಅನಿಸ್ತದೆ, ಹಂಗಾರೆ ಬಿಡುತ್ತೆ. ಎಷ್ಟು ಜಲ್ದಿ ಹೋತ್ರಿ ಒಂದು ವರ್ಷ.
ಮಸ್ತ್ ಮೆಮೊರೇಬಲ್ ಮೆಮೊರೇಬಲ್.
ಅದೊಂಥರ ಮೆಮೊರಿ ರೀಪ. ಸ್ಟೇಷನ್ದಾಗ ಹೋಗಿ ಕೇಕ್ ಕಟ್ ಸೆಲೆಬ್ರೇಟ್ ಮಾಡಿ ಬಂದವರು. ಅದು ಬೇರೆ, ಅವ್ರ ನೋಡೋ ದೃಷ್ಟಿ ಸರಿ ಇರಲಿಲ್ಲ ಪೊಲೀಸರದ. ಬಟ್ ಚಲೋ ಇದ್ರು ಎಲ್ಲರೂ, ಫ್ರೆಂಡ್ಲಿ, ಹಂಗೇನು ಇರಲಿಲ್ಲ, ಎಲ್ಲರೂ ಚಲೋ ಇದ್ರು. ಅವ್ರಿಗೆ ಒಂಥರ ಪಾಪ ಹಳೆ ಆಗಿತ್ತು ಕಾನ್ಸ್ಟೇಬಲ್ಗಳಲ್ಲಿ ಇದ್ದವ್ರಿಗೆ. ಏಟ್ ರೊಕ್ಕ ಬರೋದಿಲ್ಲ ಹೊಡೋದಿಲ್ಲ.
ಇವ್ರದ ತಪ್ಪ್ರಿ, ತ್ರಿಬಲ್ ಸೀಟ್ ಇದಕ್ಕೆ ಹಾಕೊಂಡಾಗ ಇವ್ರದ್ದು ತಪ್ಪು ರೀ.
ಆಬ್ವಿಯಸ್ಲಿ ನಮ್ದೇ ತಪ್ಪ, ತಪ್ಪು ನಮ್ದೇ, ತಪ್ಪು ನಮ್ದೇ.
ತ್ರಿಬಲ್ ಸೀಟ್ ಹಾಕೊಂಡ್ ಬರಾತಿದ್ರು. ಈಗ ನಡ್ರಿ ಚಿಕನ್ ಮಾಡೋಣಂತ, ಚಿಕನ್ ಕಬಾಬ್ ಮಾಡೋಣ.
ಎಸ್, ಚಿಕನ್ ಮಾಡೋ, ಮಸ್ತ್ ಕಬಾಬ್ ಮಾಡ್ಬೇಕು ನೋಡ.
ಈಗ ನಾ ಕಬಾಬ್ ನೈಟ್ ಮಾಡಾಕತ್ತೀನಿ ರೀ. ನೀ ತಳ ಬಾ, ನಾ ಹೈಟಾಗಿನ ಅಂತ ಹೇಳಿ ನಾ ಅದಕ್ಕೆ ಹಿಂಗೆ ಮಾಡಿ ನಿಂತೀನಿ, ಗೊತ್ತಾಗ್ಲಿ ಅದಕ್ಕೆ ರೀ.
ಗೊತ್ತಾಗಲ್ಲ ನೋಡ್ರಿ.
ಬಗ್ಗೆ ಇದಕ್ಕೆ ನೀ ಹೈಟ್ ಅದಿ ಇಲ್ಲ.
ಯಪ್ಪ,
ಇವತ್ತ ನೈಟ್ ಕೇಕ್ ಕಟ್ ಮಾಡ್ತೀವಿ ನಾವು ಹಿಂಗತ್ತೆ, ಹಿಂಗೆ ಹಿಂಗೆ ಹಿಂಗೆ.
ಹೌದಾ? ಕೇಕ್ ಯಾರು ಹಿಂಗೆ
ಹ್ಯಾಪಿ New year
ನೀ ತರ್ತಿ ಕೇಕ್?
ನಾ ತೊಗೊಂಬರ್ಲಿ, ಏನು ಮಾಡ್ಲಿ ಮನ್ಯಾಗ? ಏ ಮನ್ಯಾಗ
ಮನ್ಯಾಗ ಮಾಡ್ತೀಯ?
ಮನ್ಯಾಗ ಮಾಡಾಕ ಅವು ಅಟ್ಟೆ ಹೋತೈತ್ರಿ.
ಹಾಂ,
ಎಟ್ಟು 150 ರೂಪಾಯಿ ಹೋಗುತ್ರಿ ತೊಗೊಂಬರಾಕ, ಅದಕ್ಕೂ ಅಷ್ಟೇ ಹೋಗುತ್ರಿ.
ಮನ್ಯಾಗ ಮಾಡಕ್ ಬ್ಯಾಸರ ಇರುತ್ತೆ ಹೇಳ.
ಮನ್ಯಾಗ ಮಾಡಕ್ ಬ್ಯಾಸ್ರಿ, ಪ್ಯಾಕೆಟ್ ಬ್ಯಾಸ್ರ.
ರೆಸೊಲ್ಯೂಷನ್ ತಗೊಂಡಿನಿ ನೀವೇನದ?
ಅಂದ್ರೆ
ರೆಸೊಲ್ಯೂಷನ್ ಅಂದ್ರೆ ಹೊಸ ವರ್ಷದಿಂದ ನಾ ಇದು ಮಾಡ್ತೀನಿ ಇನ್ಮ್ಯಾಗಿಂದ ಅಂತ ಹೇಳ್ತಾರಲ್ಲ, ಹಂಗೆ ನೀ ಏನು ರೆಸೊಲ್ಯೂಷನ್ ತಗೊಂಡೆ?
ಲಾಗ್ ಮಾಡ್ಬೇಕು ಅನ್ಕೊಂಡೇನ್ರಿ, ಕೈ ನೋವು ಆಕತ್ರಿ ನಂದು.
ಲಾಗ್ ಮಾಡ್ಬೇಕು ಅನ್ಕೊಂಡೆ ಅಂದ್ರೆ ಈಗ ಲಾಗ್ ಮಾಡೋದಿಲ್ಲ, ಡೈಲಿ ಲಾಗ್ ಮಾಡ್ಬೇಕು ಅನ್ಕೊಂಡು.
ಹಾಂ, ಮಾಡ್ಬೇಕು ಅನ್ಕೊಂಡೇನ್ರಿ ಈ ಸತಿ 2025 ಮಾಡ್ಬೇಕು, ಮಾಡ್ತೀನಿ.
ಮಾಡ್ಬೇಕು ಅನ್ಕೊಂಡಿನಲ್ಲ, ಮಾಡ್ತೀನಿ ಮಾಡ್ತೀನಿ, ಅದಕ್ಕೆ ರೆಸೊಲ್ಯೂಷನ್ ತೊಗೊಳತ್ತಾರ.
ಹಾಂ
ಮಾಡೇ ಮಾಡ್ತೀನಿ ಅನ್ಬೇಕು ಅದಕ್ಕೆ ಅಂತಾರ.
ಹಾಂ, 2025.
ಅನ್ಕೊಂಡಿನ ಅನ್ನಕ್ಕೆ
ಹಾಂ, ಅನ್ಕೊಂಡಿಲ್ರಿ, ಮಾಡೇ ಮಾಡ್ತೀನಿ, ನೋಡುಮ್ರಿ ಎಷ್ಟು ಬರ್ತೈತಿ.
ನೋಡೋಂಬ್ರಿ ಎಷ್ಟು ಬರ್ತೈತಿ ನಿಮ್ಮಾಗಿಂದ. ನಿನಗೆ ಹೇಳತ್ತೀನಿ, ಅವ್ರಿಗೆ ಹೇಳತ್ತೀನಿ, ಅವ್ರಿಗೆ ನೀ ಹೇಳ್ತಿ, ನಿನ್ನ ಬಗ್ಗೆ ಹೇಳತ್ತೀನಿ ಅವ್ರಿಗೆ.
2000 ನಾನು ನನ್ನ ಬಗ್ಗೆ ಹೇಳಾಕತ್ತೀನಿ.
ಹಾಂ ಹಾಂ, ಮತ್ತೆ ನೋಡ್ರಿ ನೋಡೋದು ಸುಬ್ಬ ಭೇಟಿ ಮಾಡ್ತಾಳ ಅಂತ ಹೇಳಿ.
2025ಲಿಂದ ನಾಳೆ ಇವತ್ತು ರೀ, ಇವತ್ತಿಂದ ಮಾಡಾಕತ್ತೀನಲ್ರಿ, ಮತ್ತು ಇವತ್ತಿಂದ ಮಾಡಾಕತ್ತೀನಿ ನಾನು.
ಹ್ಞೂ, ನಾಳೆಯಿಂದ ಸ್ಟಾರ್ಟ್. ಹ್ಞೂ, ನೋಡು ಮತ್ತೆ ಇದು ಎಷ್ಟು ಕಂಟಿನ್ಯೂ ಆಗುತ್ತೆ ಅಂತ ಹೇಳಿ.
ಹೋದ್ ಸತಿ ಇಟ್ಟು ಸಿಟ್ಟು ಬಂದಿದ್ದು ಗೊತ್ತ್ರಿ ಅವ ನ್ಯೂ ಇಯರ್ಗೆ ನನ್ನ ಜೊತೆ ಇದ್ದಿದ್ದಿಲ್ಲ, ಮದುವೆ ಮಾಡ್ಕೊಂಡು ಫಸ್ಟ್ ಟೈಮ್ ಬನ್ನಿ.
ಇದಕ್ಕೆ ನೀ ಟೀ ಶರ್ಟ್ ಬಿಡು. ಹ್ಞೂ, ಹೊಟ್ಟೆ ಕಾಣಿಸ್ತೈತೆ ನಮ್ಗೆ.
ಮದುವೆ ಹೋನ ಮಂಗನಿ.
ಏನ
new year ಅವಾಗ ಫಸ್ಟ್ ಟೈಮ್ ಅವಾಗ ಮೊದಲನೇ ದಿವ್ಸ ಮದುವೆ ಮಾಡ್ಕೊಂಡಿರ್ತೈತಿಲ್ರಿ, ಅದಕ್ಕೆ ಇರ್ಬೇಕಿಲ್ರಿ ಮನ್ಯಾಗ, ನನ್ನ ಜೊತೆ ಸೆಲೆಬ್ರೇಟ್ ಮಾಡ್ಬೇಕಿಲ್ರಿ. ಅದಕ್ಕೆ ಅವ್ನ್ ತಪ್ಪಾಗೈತ್ರಿ, ಎಲ್ಲಿ ಫೈನ್ ಬೀಳ್ಬೇಕು ಅಲ್ಲಿ ಬಿದ್ದೈತ್ರಿ.
ಹ್ಞೂ ಹ್ಞೂ, ಈಕಿಂದ ಶಾಪ ರೀ ಇದು, ಗೊತ್ತಾತನ?
ನನ್ನ ಜೊತೆ ಸೆಲೆಬ್ರೇಟ್ ಮಾಡಿಲ್ರಿ, ಸಿಟ್ಟು ಮಾಡ್ಕೊಂಡಿಲ್ರಿ.
ಈಕಿಂದ ಶಾಪ. ಹೋಗಿ ಕರೆಯಾಕತ್ತಾರ ಅಜ್ಜಿ ಪಟ್ಟದ್ದು.
ಚೀನ್ ಟಪಾಕ್ ಡಮ್ ಡಮ್.
ಅಲ್ಲೇ
ಚಿಕನ್ ಕಬಾಬ್. ನಿಮ್ಮ ಊರಾಗ ಏನು ಕಬಾಬ್ ಸಿಗ ಮಸಾಲ ಸಿಗಲ್ಲ ಅಂತದ ಅಲ್ಲಿ ಇಲ್ಲ, ಎಲ್ಲ ಊರು ತಿರುಗಾಡ್ ಬನ್ನಿ.
ಯಾಕೆ ಸಿಗಲ್ಲ? ತಂದಿಲ್ಲ ಹೋಗಿ. ಛೇ ಛೇ, ಏ ಮತ್ತೆ ಮಸಾಲೆ ಕಬಾಬ್ ಇರ್ಲಿಲ್ಲ ಅಂದ್ರೆ ಹೆಂಗ್ಲಿ?
ಏನನವ ನಿಮ್ಮ ಊರಾಗ ಸಿಗೋದಿಲ್ಲ, ಎಷ್ಟು ಹುಡ್ಕ್ಯಾಡ್ ಬನ್ನಿ ಗೊತ್ತ?
ಏ ಕಬಾಬ್ ಮಸಾಲೆ ಬೇಕು ಲಿಚಿನಿ, ಇಲ್ಲ ಅಂದ್ರೆ ಚಲೋ ಆಗಲ್ಲ.
ಮತ್ತೆ ಎಲ್ಲಿ ಇಲ್ಲ, ಎಲ್ಲ ಕಡೆ ಅಡ್ಡಾಡ್, 4 ಅಂಗಡಿ ಅಡ್ಡಾಡ್ ಬಂದೆ. ಅಲ್ಲಿ ಲೈನ್ ಶ್ರೀ ಒಂದು ಕಿರಾಣಿ ಅಂಗಡಿ ಗೊತ್ತು,
ಇಲ್ಲೊಂದು ಆಗೈತ್ಲಿ, ಇಲ್ಲಿ ಸ್ವದೇಶಿ ಒಳಗಿಲ್ಲನ?
ಯಾವ ಸ್ವದೇಶಿಲಿ ಅಲ್ಲಿ ಎಲ್ಲಿ ಹುಡುಕ್ಯಾಡ್ಬೇಕು, ಅಲ್ಲಿ ಸಿಗ್ತೈತನ ಅದು.
ಇಲ್ಲೊಂದು ಆಗೈತ್ಲ ಕಾರ್ನರ್ಕ
ಇಲ್ಲ ಅನ್ನಕತ್ತಾರ ಎಲ್ಲಾರು ಅಂಗಡಿಯಾಗ, ಇಲ್ಲೇ ಇಲ್ಲ ಹೊಟ್ಟೆ. ನನಗೆ ಸಿಟ್ಟು ಬರಾಕತ್ತ.
ಮಾಲ್ದಾಗ.
ಮಾಲ್ದಾಗ ಸಿಗಂಗಿಲ್ಲ ಅದು.
ಮಾಲ್ದಾಗ ಸಿಗ್ತೈತ್ಲಿ,
ಯವ್ವ, ಇಲ್ಲೇ ಸಣ್ಣ ಅಂಗಡಿ ಇಲ್ಲ, ಇನ್ನು ದೊಡ್ಡ ಅಂಗಡಿಯಾಗ ಇಡ್ತಾರ ಅವ್ರು. ಅಟ್ಟ ಎಲ್ಲಿ ಮಾರ್ಕೆಟ್ದಾಗ ಎಲ್ಲಿ ಸಿಗ್ತೈತಿ
ಮಾರ್ಕೆಟ್ದಾಗ ಸಿಗತ್ಲ, ಗಾಂಧಿ ಚೌಕ, ಶಾಸ್ತ್ರಿ ಮಾರ್ಕೆಟ.
ಚಿಕನ್ ಕಬಾಬ್ ಸಿಗ್ತೈತಿ?
ಹಾಂ,
ಅದು ಹೆಂಗಿರ್ತೈತಿ ಅಂದ್ರೆ ನೀಲಿ ಕಲರ್ ಪ್ಯಾಕೆಟ್ ಇರ್ತೈತಿ ನೋಡೋದು.
ಈ ಅದು ಪೇಷಂಟ್ಗಳು ಗುಳಿಗೆ ತಗೋತಾರಲ್ರಿ, ಅವ್ರ ಮ್ಯಾಗ ಕಲರ್ ನೋಡಿ ತಗೋತಾರಲ್ಲ, ಹಂಗ ಆತಿಕ್ಕಿ ಅಂತ.
ಮತ್ತು ಪ್ಯಾಕೆಟ್ ಕಲರ್ ಹೇಳಕತ್ತೀನಿ ನಾನು.
ಪಾಕೆಟ್ ಕಲರ್ ಮಾಡ್ತಿ ತಗೊಂಡ ಬೇರೆ ಬೇರೆ ಕಂಪನಿದವ್ರು ಇರ್ತಾವ.
ಏ ಅದು ಒಂದೇ ಕಂಪ್ನಿ ಇರ್ತೈತಿ ಅದು ಚಿಕನ್ ಕಬಾಬ್ದು.
ಈಕಿ ಯಾವಾಕಿ
ಹುಚ್ಚ ಹುಚ್ಚ ನಮ್ಮ ಊರಾಗ ಅದ ಸಿಗ್ತೈತಪ್ಪ, ಅದಕ್ಕೆ ಹೇಳ್ದೆ ನಾನು.
ಹೋಗಿ ತೊಗೊಂಡ್ ಇಲ್ಲ.
ಸಂಧ್ಯಾಕಾಳ ಬ್ಯಾಡ್ರಿ.
ಈಗ ಮ್ಯಾರಿನೇಟ್ ಮಾಡಕ್ ಬೇಕಲ್ಲ ಮತ್ತೆ. ಈಗ ಎಲ್ಲ ಕಲಿಸಿಟ್ರೆ ಅದು ಅಲ್ಲಿ ಮಟ್ಟ ಬರೋಬರ ಬರ್ತೈತಿ.
ಇದು ಕಟ್ ಮಾಡಿ ಕೊಡ್ತೀನಿ.
ನಡ್ರಿ, ಹೋಗಿ ತೊಗೊಂಬರೋ ಮತ್ತೆ ಮಾರ್ಕೆಟಿಗೆ ಹೋಗಿ.
ನಾನು ಬರ್ತೀನಿ.
ನಡಿ. ಏ ಸುಬ್ಬಿ.
ಬರ್ರಿ ಬರ್ರಿ. ಚಿಕನ್ ಇಲ್ಲ ಮನ್ಯಾಗ.
ಏನೇನು? ಓ, ಚಿಕನ್ ಅನ್ನ ಸಾರನ? ಓಕೆ, ಮತ್ತೆ ಪಲ್ಯ ಗಿಲ್ಯ ಏನೂ ಇಲ್ಲ?
ಇವತ್ತೇನು ಮಾಡಿಲ್ಲ ನಾವು. ಮಸ್ತ್ ಆಗದ.
ಚಲೋ ಐತಿ.
ಏನೋ ಸ್ಪೆಷಲ್ ಮಾಡ್ಯಾರ ಅಜ್ಜಿ ಇವತ್ತು ಸಾಂಬಾರು. ಏನ ಮೊದಲು ಬ್ಯಾರೆ ಮಾಡ್ತಿದ್ರಂತ, ಇವತ್ತೇನೋ ಬ್ಯಾರೆ ಬ್ಯಾರೆ ಮಾಡ್ಯಾರಂತ. ಮಸ್ತ್ ಆಗೈತ್ರಿ.
ಪಟಾಣಿ ಉಳ್ಳಾಗಡ್ಡಿ ಬಿಡು, ಇಲ್ಲ ಕಟ್ ಮಾಡ್ಕೊಂಡು ಹೊರಟ್ರೆ ನಾವು ಮುಗ್ದ ಬಿಟ್ರೆ ಚಪಾತಿ.
ಆತ. ಈಗ ನಾವು ಹೊರಗೆ ಹೊಂಟೀವಿ. ಕಬಾಬ್ ಮಸಾಲ ಇದ್ದಿದ್ದಿಲ್ಲ, ಸೊ ಅದಕ್ಕೆ ಕಬಾಬ್ ಮಸಾಲ ತೊಗೊಂಬರಕ್ ಗಾಂಧಿ ಚೌಕಿಗೆ ಹೊಂಟೀವಿ. ಮತ್ತು ಇನ್ನೊಂದು ನನ್ನ ಕಡೆ ಅದು ಟ್ಯಾಗ್ ಇದ್ದಿದ್ದಿಲ್ಲ, new year ಟ್ಯಾಗ್, ಅದು ತೊಗೊಂಬರಕ್ ಹೊಂಟೀನಿ. ಅದಕ್ಕೆ
ಇನ್ನೊಂದೇನು ಗೊತ್ತೇನ್ರಿ, ನಮ್ದೊಂದು ಮೈಕ್ ಕಳೆದು ಬಿಡತ್ರಿಪ್ಪ, ಭಾಳ ಹಾಳಾಗತ್ತೈತಿ.
ಇವನ ಕಳ್ದಾನ್ರಿ ಅವ.
ಅದು ಮೊನ್ನೆ ಹಂಪಿ ಹೋಗಿದ್ವಲ್ಲ, ಅಂಜನಾದ್ರಿ ಬೆಟ್ಟದಿಂದ ಕೆಳಗಡೆ ಆಗತ್ತಿದ್ದೀವಿ, ಅದ್ರ ಜೊತೆ ನಮ್ಮ ಮೈಕು ಕೆಳಗೆ ಇಳಿದು ಬಿಡುತ್ತೆ. ಎಲ್ಲಿ ಹೋತು ಏನು ಸಿಗಲಾಗೈತಿ, ಒಂದೇ ಒಂದು ಐತಿ ಪಾಪ. ಏನು ಮಾಡ್ತೀರಿ, ಇಂಥದ್ದು ಎಷ್ಟು ಮಸ್ತ್ ಐತ್ರಿ ಮೈಕ್ ಇದು, ಕಾಸ್ಟ್ಲಿ ಮೈಕ್ ಹೋತು.
ಇವನೇ ಕಳ್ಸಿದಾರಿ ಇವನ್ ಸಲುವಾಗಿ ರೀ.
ಈಗಿನ ಸಲುವಾಗಿ ಏನು ಬಿಚ್ಚಿ ಉಳಿತೈತಿ ನೋಡೋದು.
ನಾನು ಇಟ್ಕೊಂಡ್ ಕಿಶದ ಕೊಟ್ಟಿನ್ರಿ, ಎತ್ತಿ ಸುಂಬಳ ವರ್ಷಕ್ಕೆ ತಗೊಂಡಾನ್ರಿ ಕರ್ಚೀಫ್ ಹೋತ್ರಿ. ಯಾಕೆ ಮುಖ?
ಬೆವರು ಬರತ್ತಿತ್ತು, ಬೆವರಲ್ಲಿ ಇಳಿದು ಇಳಿದು ಬೆವರದು ಏನೇ ಸ್ವಲ್ಪ ಸುಮ್ಮನೆ ನಾಟಕ ಮಾಡಬೇಡ.
ಆತು ಬಿಡಪ್ಪ.
ದಿಮಕ ಮಾಡ್ತಾಳೆ.
ನೋಡ್ರಿ ನಮ್ ಬಿಜಾಪುರ ಹೆಂಗ್ ಕಾಣ್ತೈತಿ ಫುಲ್ ರಾತ್ರಿ ಲೈಟಿಂಗ್ ಲೈಟಿಂಗ್ ಜಗ್ಮಗ್ ಜಗ್ಮಗ್ ಅಂತಿರ್ತೈತಿ ರೋಡ್. ಫುಲ್ ವ್ಯೂ ಮಸ್ತ್ ಕಾಣ್ತೈತ್ರಿ. ಇಲ್ಲಿ ಗಾಡಿ ಮೇಲೆ ಕುತ್ಕೊಂಡ್ ಸೈ ಅಂತ ಹೋಗಿ ಫುಲ್ ಎಲ್ಲ ಡೆಕೋರೇಟ್ ಮಾಡಾದಾರ ನೋಡ್ರಿ ಅಂಗಡಿಗಳು ಆಯ್ತು. ಮತ್ತ ನಮ್ದು ಸಿದ್ದೇಶ್ವರ ಗುಡಿದ ಜಾತ್ರೆ ಬಂತ, ಜಾತ್ರೆದ ಪ್ರಿಪ್ರೇಷನ್ ನಡ್ಸ್ಯಾರ. ಮಸ್ತ್ ಲೈಟ್ ಗೀಟ್ ಹಾಕಾಕತ್ತಾರ. ನಾ ತೋರಿಸ್ಬೇಕು ಅನ್ನೋಕ್ಲೆ ಅದನ್ನಲ್ರಿ, ಬೇಡ ತೋರಿಸ್ಬೇಡ, ಇನ್ನೂ ಲೈಟ್ ಹಾಕದಾಗ ತೋರಿಸ್ ಅಂತಂದ. ಎಲ್ರಿ ಎಲ್ಲಾ ಕಡೆ ಗಾಡಿ ನಿಂದ್ರಿಸಿ ಬಿಡ್ತಾರ, ನಮ್ಗ ನಿಂದ್ರಸಕ್ಕೆ ಜಾಗ ಇಲ್ಲ ಇಲ್ಲೆಲ್ಲೂ. ತಗೋ ಹಿಂಗ ಅಡ್ಡ ಪಡ್ಡ ನಿಂದ್ರಿಸಿ ಹೋಗ್ತಾರ ಪುಣ್ಯಾತ್ಮರು. ಎಲ್ಲಿ ಹೋಗಿ ಹಚ್ಬೇಕು? ಇಲ್ಲಿ ಗಾಡಿ ಹಚ್ಚಿ ನಾವ್ ಈಗ ಹೊಂಟೀವ್ರಿ. ಎಲ್ಲಿ ಹೋಗ್ಬೇಕಂದ್ರ ಈಗ ನಾವು ಅಂಗಡಿ ಹುಡ್ಕಾಡ್ಕೊಂಡು ಹೋಗ್ಬೇಕ. ಎಲ್ಲಿ ಕಬಾಬ್ ಸಿಗ್ತೈತಿ ಇಲ್ಲೋ ಗೊತ್ತಿಲ್ಲ. ಇಲ್ಲೇ ಕಬಾಬ್ ಇವ್ರ ಊರ್ ಒಳಗಂತ್ರು ಸಿಗುದೇ ಇಲ್ರಿ ಕಬಾಬ್, ಚಿಕನ್ ಕಬಾಬ್ ನಮ್ಮ ಊರ್ ಕಡೆ ಅಷ್ಟ ಸಿಗ್ತೈತೆ ಅದು. ಇಲ್ಲಿ ನಾ ನೋಡಿ ಆಲ್ಮೋಸ್ಟ್ ಎಲ್ಲಾ ಅಂಗಡಿ ಒಳಗುನು ಒಂದ್ ಚಿಕನ್ ಕಬಾಬ್ ಸಿಗಲ್ಲ ನೋಡ್ರಿ. ನಾ ಪಕ್ಕ ಹೇಳ್ತೀನಿ, ಚಾಲೆಂಜ್ ಕಟ್ತೀನಿ ನನ್ ಜೊತಿ, ಚಿಕನ್ ಕಬಾಬ್ ಸಿಗಲ್ಲ ಇಲ್ಲಿ.
ಯಾಕೆ ಸಿಗುದಿಲ್ಲ, ಎಲ್ಲ ಸಿಗುತ್ತೆ.
ನೋಡಿ ಎಕಡೆ ಹೋಗ್ಬೇಕು ಹೇಳ? ಮಸಾಲ ಅಂಗಡಿ ನಂಗೆ ಗೊತ್ತಿಲ್ರಿ ಇಲ್ಲಿ ಎಲ್ಲಿ ಸಿಗ್ತಾವ ಅಂತ ಹೇಳಿ, ಇವಂಗ ಗೊತ್ತೈತಿ. ಇಲ್ಲ ಅದಾವಲ್ಲ ಈ ಕಡೆ ಈ ಮಸಾಲ ಅಲ್ಲ, ಡ್ರೈ ಫ್ರೂಟ್ಸ್ ಅದ ಐತದ ಅಲ್ಲ.
ಒಳಗೆ ಹೋಗು.
ಏ ಖಾಲಿ ಖಾಲಿ ಐತಪ್ಪ ರೋಡ್ ಫುಲ್. ಹಿಂಗ್ಯಾಕ ಖಾಲಿ ಖಾಲಿ ಐತಿ ಇವತ್ತು ರೋಡ್?
ಮತ್ತೆ ಏನ್ ಹೋಗಿ ನೀವು.
ಏ ಫುಲ್ ಅವಾಗ ನಾವು ಬಂದಾಗ ಫುಲ್ ಜಗ್ಮಗ್ ಜಗ್ಮಗ್ ಅಂತಿರ್ತಿತ್ತು ಫುಲ್.
ನಡಿ ಒಳಗೆ ನಡಿ.
ಇಲ್ಲೇ
ಒಳಗೆ ಎಲ್ಲಿ ನೋಡಿ, ಮಸಾಲೆ ಅಂಗಡಿಯಲ್ಲಿ ಇರ್ತಾವ, ಅಲ್ಲಿ ತೊಗೊಂಡ್ಬರೋದು.
ಆ ಕಡೆ ಆ ಕಡೆ ಆ ಕಡೆ ಇಲ್ಲೇ ಹೋಗೋಣ.
ಬಾ, ಇಲ್ಲಿಂದ ಹೋಗ್ ಬಾ.
ಇಲ್ಲೇ ಸ್ಪೈಸಸ್ ಅಂಗಡಿ ಸಿಗ್ತಾವ ನೋಡ್ರಿ ನಿಮ್ಗೆ ಫುಲ್. ಇಲ್ಲೆಲ್ಲ ನೋಡ್ಬೇಕು, ಇಲ್ಲಿ ಹುಡುಕ್ಬೇಕು. ಎಲ್ಲಿ ಎಲ್ಲಿ ನಂಗೆ ಎಲ್ಲೂ ಕಾಣತಿಲ್ಲ ಚಿಕನ್ ಕಬಾಬ್ದ. ಕೇಳ ಇಲ್ಲಿಲ್ಲ, ಈ ಕಡೆ ಐತಿ. ಇಲ್ಲದ ಬಾ ಕೇಳೋಣಂತ, ಅಲ್ಲಿ ಸಿಗ್ತೈತಿಲ್ಲ ನೋಡೋಣಂತ್ರಿ. ಯಾಕಂದ್ರ ನಂಗೆ ಅನ್ಸೋ ಮಟ್ಟಿಗೆ ಸಿಗಂಗಿಲ್ಲ ಚಿಕನ್ ಕಬಾಬ್ ಮಸಾಲ. ಇಲ್ಲೆಲ್ಲಿ ಎಲ್ಲೂ ಕಾಣತಿಲ್ಲ ನೋಡಿ. ಇಲ್ಲೇ ಕೇಳ. ಎಲ್ಲದ?
ಒಂದ್ ಸಾಕಲ್ಲ.
ಹಾ ಸಿಕ್ತ, ಬೇರೆ ಕಂಪ್ನಿ ಸಿಕ್ತ ನೋಡೋಣ. ಇಲ್ಲಿ ಏನ್ರಿ ಲೈಟ್ಸ್ ನ್ಯೂ ಇಯರ್ದ ಅದು ಟ್ಯಾಗ್ ಬೇಕಾಗಿತ್ತಲ್ಲ, ಅದಕ್ಕೆ ಹುಡ್ಕ್ಯಾಡಕ್ ಬಂದೀನಿ ಇಲ್ಲೇ.
ನ್ಯೂ ಇಯರ್ದ.
ನೋಡ್ರಿ ಎಷ್ಟಂತ ಕಾಣತ್ತಾವಲ್ಲ. ಇಲ್ಲಿ ನೋಡೋಣಂತ ಸಿಗ್ತೈತಿ, ಇಲ್ಲಿ ನೋಡೋಣಂತ ಬರ್ರಿ. ನಾನು ಫಸ್ಟ್ ಟೈಮ್ ತಗೊಳಕತ್ತೀನಿ ಟ್ಯಾಗ್ಸ್. ಏಯ್ ಇವು ಬೇಡ, ಅವು ಟ್ಯಾಗ್ ಬರ್ದಿದ್ದಿರ್ತಾವಲ್ಲ ಅವು ತಗೋ.
ಹಾಂ, ಟ್ಯಾಗ್ ಬರ್ದಿದ್ದ. ಹಿಂಗಲ್ರಿ, ಅದು ಫುಲ್ ದೊಡ್ಡದು ಇಂಗ್ಲೀಷ್ ಒಳಗೆ ಹಿಂಗೆ ಬರ್ದಿದ್ದು.
ಹಿಂಗಲ್ರಿ ಫುಲ್.
ಹಾಂ,
ಹಾ
ಇಲ್ಲ ಇಲ್ಲ, ಹಿಂಗದ ನೋಡಿ.
ಯವ್ವ ಇದು ಬೇಡ, ಇಂಥದ್ದು ಬೇಡ ನಂಗೆ. ಚಂದ ಕಾಣಲ್ಲ ಅದು. ಅಂದ್ರೆ ಅದು ನಂಗೆ ಸ್ಟಿಕ್ ಮಾಡಕ್ ಬೇಕಲ್ಲ. ಅವು ಇವು ಕೇಳಲ್ಲ ಬಟನ್ಸ್, ಅವು ಸ್ಟಿಕ್ ಮಾಡ್ತೀವಲ್ಲ ವಾಲಿಗೆ ಸ್ಟಿಕ್ ಮಾಡ್ತೀವಿ.
ಅವು ಅಲ್ಲಿ ಇದ್ರ ಕಡೆ ತೊಗೊಂಡಿದ್ದೇವ ನಾವು.
ಅಲ್ಲಿಲ್ಲ, ಅದು ಸೇಲ್ ಹೋಗೈತಿ. ಅದಕ್ಕೆ ಯವ್ವ ಎರಡು ಬೇಡ, ಎಕ್ಸ್ಟ್ರಾ ತಗೋನಿ ಎಲ್ಲಾನು ಇದು ಮಾಡಕ್ ಹೋಗ್ಬೇಡಪ್ಪ.
ಅದಾವಲ್ಲ ಮನೆಗೆ ಎರಡು ಅದಾವ ಎರಡು.
ಕೇಳ. ಏ ಐತಂತ ಬರ್ರಿಪ್ಪ ನೋಡು ಎಲ್ಲ ಐತಂತ. ಸಣ್ಣ
ಹಿಂಗೆ ಅಡ್ಜಸ್ಟಬಲ್ ಮಾಡಬೇಕು ದೊಡ್ಡದು.
ಹಾ ಇದೆ, ಸಣ್ಣದಿಲ್ಲಣ್ಣ.
ಇವು ಇದು ಗಣಪತಿ ಸಂಕಾರ.
ಎಷ್ಟು ಇದು?
ಈ ಥರದೊಳಗೆ
6 ರೂಪಾಯಿ ಒಂದ್ರಿ? 6 ರೂಪಾಯಿ ಒಂದು ಹೌದಿಲ್ಲ?
ಸ್ಟಾರ್ಟಿಂಗ್.
ಬಾ ಈ ಕಡೆ ನೋಡ, ಇಲ್ಲಿ ಕೇಳೋನ್ ಬಾ ಈ ಅಂಗಡಿ ಒಳಗ. ಏನ್ರಿಪ್ಪ ನಂಗೆ ಟ್ಯಾಗ ಸಿಗೋಲ್ತದ. ಅಯ್ಯೋ ಇಲ್ಲದ ನೋಡ್ರಿ ಲೆಟರ್ಸ್ ಹಿಂಗದಾವ. ಏ ಚಿನ್ನಿ ನಂಗೆ ಹಂಗ ಬೇಡ, ಹಿಂಗ್ ದಾರದ್ಲೆ ಕಟ್ಟಿರ್ತಾರ ಗೊತ್ತವ್ರ.
ಇಲ್ಲ, ಅದ್ರಾವ ಇವೇ ಹಿಂಗೆ ಅದಾವ.
ಅಯ್ಯ ದೇವ್ರೇ, ನನಗೆ ಹಂಗ ಬ್ಯಾಡ್ರಿಪ್ಪ, ಈ ತರ ಅದಾವ ಇವು. ನಂಗೆ ಹಿಂಗ್ ಪೇಪರ್ ಇದ್ದಿದ್ದು ಬ್ಯಾಡ್ರಿ. ಲೆಟರ್ಸ್ ಅವು ಸ್ವಲ್ಪ ಇದ್ರಲ್ಲೇ ಬಂದಿರ್ತಾವಲ್ಲ ಆ ಟೈಪ್ ಬೇಕಾಗೈತೆ ನನ್ಗೆ. ಅದಕ್ಕೆ ಬೇರೆ ಕಡೆ ಹುಡ್ಕೊಂಡ್ ಬರ್ರಿ. ಇಲ್ಲಿ ಬಾಜುಕಿನ ಅಂಗಡ್ಯಾಗ ಗಿಫ್ಟ್ ಸೆಂಟರ್ ಒಳಗೆ ಕೇಳಿದೆ ರೀ new year ಟ್ಯಾಗ್, ಅಲ್ಲಿಯೂ ಇಲ್ಲ ಅಂದ್ರು. ಸೊ ಈಗ ನಾವ್ ಇಲ್ಲಿ ಕೇಕ್ ತೊಗೊಂಬರಕ್ ಬಂದೀವಿ. ಕೇಕ್ ಯಾವ ತಗೋಣ ನೀನೇ ಹೇಳ. ಚಾಕ್ಲೇಟ್ ಇದ್ದಿ ತಗೋ. ಎಲ್ಲದಾವ ತೋರ್ಸು ನೋಡೋಣ.
ನೋಡ, ಇಲ್ಲ.
ಚಾಕ್ಲೇಟ್ ಪೈನಾಪಲ್ ತಗೊಳ್ ನಾನು. ಪೈನಾಪಲ್ ಮಸ್ತ್ ಇರ್ತೈತಿ, ಟೇಸ್ಟ್ ಮಸ್ತ್ ಸಖತ್ ಇರ್ತೈತಿ. ಅದಕ್ಕಂದೆ ನೋಡಾಕ ಸಿಗೋಲ್ತ್ ನನಗ.
ಕಡೆ ಬಾ ನೋಡು.
ಇದೆಲ್ಲ ಪೈನಾಪಲ್ದು ಕೇಳೋರಿಗೆ ಪೈನಾಪಲ್ದು ಯಾವ್ದಂತ
ಯಾವ್ದು ಗೊತ್ತಿಲ್ಲ. ಇದು ಮಮ್ಮಿ ಪಾಪ ತಿನ್ನೋದಿಲ್ಲ ಪೈನಾಪಲ್, ಅವ್ರಿಗೆ ಇಷ್ಟ ಆಗೋದಿಲ್ಲ.
ಇಷ್ಟ ಆಗುತ್ತ ಅಜ್ಜಿಯರಿಗೆ ಇಷ್ಟ ಆಗುತ್ತ ಪೈನಾಪಲ್ದ. ಚಾಕ್ಲೇಟ್ದ ಇಷ್ಟ ಆಗಲ್ಲ, ಚಾಕ್ಲೇಟ್ ಸರಿ ಬರಲ್ಲ ಇದು ಪೇಸ್ಟ್ರಿ ಒಳಗ ಇದ್ರೊಳಗ. ಅದಕ್ಕೆ ಪೈನಾಪಲ್ದ ತಗೋ. Half KG cake. ಒಟ್ಟ ದಾರಿನೇ ಬಿಡವಲ್ರ ನೋಡಾಕ್ ನಂಗ. ಅದು ಯಾವ್ದು ಆ ಕಡದ ಇವಷ್ಟು
ಪೈನಾಪಲ್ ಪೈನಾಪಲ್, ಹಾಂ, ಅವೆಲ್ಲ ಪೈನಾಪಲ್.
ಹೌದಾ?
ಹ್ಞೂ
ಆಯ್ತಲ್ಲ,
ಅಣ್ಣ, ಪೈನಾಪಲ್ ನೋಡ, ಪೈನಾಪಲ್ ಹಾಫ್ ಕೆಜಿ. ಹಾಂ,
ಅದೊಂದು ಪಾಪರ್ ಅಂತ ತಗೋತಿ.
ಅವೆಲ್ಲ ಹಾರೋದಿಲ್ಲ ಬಿಡೋದಿಲ್ಲ, ಸುಮ್ಮ ನಾವೇ ಹಿಂಗೆ ಒದ್ದಾಡ್ಬೇಕು. ಎಲ್ಲ ಫೇಲ್ ಹಾಕೋ ಒಮ್ಮೆ ಯೂಸ್ ಇಲ್ಲ.
ಆಯ್ತು ಬಿಡ, ಹಂಗಿದ್ರ ರೆಡಿ ಆಗಿದೆ ಐತಿ ನೋಡುನು. ಓ ರೆಡಿ ಮಾಡಿ ಇಟ್ಟ ಬಿಟ್ಟಾರ್ರಿ ಅವ್ರ ಆಲ್ರೆಡಿ. ನೋಡ್ರಿ ಚಿಕನ್ ಕಬಾಬ್ ಸಂಬಂಧ ಇಷ್ಟು ಗಾಂಧಿ ಚೌಕ್ ಅಡ್ಡಾಡಿದ್ವಿ, ಎಲ್ಲ ಕಡೆ ಸುತ್ತಿ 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 ಬಂದ್ವಿ. ಫೈನಲಿ ಇಲ್ಲಿ ಯಾವ್ದಿದು ಮಾಲ್ ಹೆಸರು ಮೋರ್ ಒಳಗ್ ಬಂದು ಸಿಕ್ತ್ರಿಪ್ಪ, ಕಣ್ಣಿಗೆ ಜಸ್ಟ್ ಬಿತ್ತು ತಗೊಂಡ.
ಮೂರು ಮೂರು
ಚಿಕನ್ ಕಬಾಬ್ 65 ಎಕ್ಸ್ಪೈರ್ ಆಗೈತ ನೋಡು. ಅದು ತೊಗೊಂಬಂದಿರಿ ಗಾಂಧಿ ಚೌಕದಾಗ, ಅಲ್ಲಿ ಎಕ್ಸ್ಪೈರ್ ಆಗ್ಬಿಟ್ಟೆ ಡೇಟ್. ಆಯ್ತು ಬರ್ರಿ, ಇಲ್ಲೂ ಐತಿ ಚಿಕನ್ ಕಬಾಬ್.
ಬಂದು ಸಾಕ್ಬಿಡು. ಹ್ಞೂ, ಚಿಕನ್ ಕಬಾಬ್ ಮಸಾಲೆ ಸಿಕ್ತಿಲ್ಲ.
ಇದಕ್ಕೆ ಎಷ್ಟು ನೋಡು.
ಇದು ಎಕ್ಸ್ಪೈರ್ ಆಗೋದು ಜಲ್ದಿನೇ ಅದಕ್ಕೆ.
ಬ್ಯಾಡ್ ಬಿಡು, ಬಿಟ್ಬಿಡಿದ, ಬ್ಯಾಡ್ ಬಿಡು, ಬಿಟ್ಟು ಬಿಡಿದು ಬ್ಯಾಡದು.
ಹ್ಞೂ, ಇದು ತಗೊಳ್ಳೆ.
ಇವ್ರದ್ದು ಚಲೋ ಇರ್ತೈತೆ ಅನ್ಸತಿ ಈ ಕಂಪ್ನಿದವ್ರದ್ದು. ಯಪ್ಪಾ ಚಿಕನ್ ಕಬಾಬ್ ಸಂಬಂಧ ಎಷ್ಟೆಲ್ಲ ಅಡ್ಡಾಡಕತ್ತಾನ ಗೊತ್ತ್ರಿ ಅವ. ತಿನ್ನೋದು ಎಷ್ಟು ಆಸೆ ಐತಿ ನೋಡೋಂಗ. ಅದ ನಾನು ಏನಾರು ಹೇಳಿದ್ನಿ ಅಂದ್ರೆ ಏ ಹೋಗ್ಲಿ ಬಿಡ್ಲೆ, ಎದಕ್ಕೆ ತಿಂತಿ, ಏ ಮತ್ತೆ ತೊಗೊಂಬಂದ್ರ ಆತಂತ ಹೇಳ್ತಾನ. ಅವ್ನ್ ತಿನ್ನೋದು ಈಗ ಇಷ್ಟ ಆಗೈತಲ್ರಿ, ಅದಕ್ಕೆ ಅವ ಇಟ್ಟೆಲ್ಲ ಹುಡುಕಿ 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 ಫೈನಲಿ ಮೂರ್ದಾಗ ಬಂದು ಸಿಕ್ಕ್ರೆ ಸಿಗ್ಲಿ ಬಿಟ್ರೆ ಬಿಡ್ಲಿ ಅಂತ ಹೇಳಿ ಹಿಡ್ಕೊಂಡು ಬಂದ್ ನಾನು ಹುಡ್ಕೊಂಡು ಅಲ್ಲಿ ಮಟ. ಇಲ್ಲಿ ಬರೋಣ ಏನು ಪ್ಲ್ಯಾನ್ ಮಾಡಿದ್ವಿ ಗೊತ್ತ್ರಿ, ಅಲ್ಲಿ ಬಾಟಲ್ಸ್ ಇದ್ದು ರೀ, ಅವು ಸೇಮ್ ಬಿಯರ್.
ಇದು ತೊಗೊಂಡೇವಿ, ಬಿಯರ್ ತೊಗೊಂಡಿರಿ, ಬಿಯರ್
ಹಾಂ, ಅಜ್ಜಿ ಮೇಲೆ ಅಜ್ಜಾರ ಮೇಲೆ ಪ್ರ್ಯಾಂಕ್ ಮಾಡ್ಬೇಕು ಅನ್ಕೊಂಡಿವಿ ನ್ಯೂ ಇಯರ್ಕ. ಯಾಕಂದ್ರೆ ಸೇಮ್ ಅದು ಶೆರೆ ಬಾಟ್ಲಿ ಇದ್ದಂಗೆ ಐತಿ, ಮತ್ತು ಕಲರು ಹಂಗೆ ಬಂದದ. ಸೊ ಅದಕ್ಕೆ ಪ್ರ್ಯಾಂಕ್ ಮಾಡ್ಬೇಕು ಅನ್ಕೊಂಡಿವಿ. ಈಗ ಮಸ್ತ್ ಅದ.
ಮಸ್ತ್. ಇದೇನು ತೊಗೊಂಡೆ?
ಇದು ಒಂದು ಸ್ವಿಂಗ್ ತೊಗೊಂಡೀನಿ ರೀ, ಪೇಪರ್ ಬೋಟ್ ತೊಗೊಂಡಿನಿ, ಕಬಾಬ್ ಒಂದು ತೊಗೊಂಡಿನಿ. ಆಯ್ತು, ಹಾಂ ಸೇಮ್ ಅನ್ಸುತ್ತೆ
ನಿಮ್ಮ ಸೇಮ್ ಅನ್ಸತ್ತಲ್ಲ. ಆದ್ರೆ ಅವ್ರಿಗೆ ಅಜ್ಜಿಗೆ ಡೌಟ್ ಬರ್ತದೆ, ಅಜ್ಜಿಗೆ ಡೌಟ್ ಬರ್ತಾರೆ, ಅಜ್ಜಿಗೆ ಕರ್ರೆ ಅನ್ಕೋತಾರೆ ಅವ್ರು, ಬೇರೆ ಅನ್ಕೋತಾರೆ.
ಅಜ್ಜಿಗೆ. ಹಾಂ
ಪಪ್ಪ ಗೊತ್ತಾಗ್ಬೋದು ಮೇ ಬಿ. ಬಾ,
ಗೊತ್ತಾಗುತ್ತಾಳ. ನೀ ಬ್ರಷ್ ತಗೋತೇನೆ ನೋಡ, ಬ್ರಷ್ ಬ್ರಷ್ ತಗೊಂಬಿಡ, ಚಲೋ ತಗೋ ಇದು ಬ್ರಷ್.
ಯಾವ್ದ್ಲೇಪ್ಪ
ಯಪ್ಪ ರೀ, ಅದು new year ಟ್ಯಾಗ್ ಎಲ್ಲ ಕಡೆ ಹುಡುಕ್ ಬಂದೇವ್ರಿ, ಎಲ್ಲ ಗಿಫ್ಟ್ ಶಾಪ್ ಒಳಗೆ ಹುಡುಕ್ ಬಂದೆ, ಒಂದು ಎಲ್ಲೂ ಸಿಗ್ಲಿಲ್ಲ. ಇಲ್ಲೂ ನಮ್ಮ ಮನೆ ಹತ್ರ ವಡಾಪಾವು ತೊಗೊಂಬರ್ತೀನಲ್ರಿ, ಅಲ್ಲಿ ಇತ್ತು, ಅಲ್ಲಿಯೂ ಖಾಲಿ ಅದು, ಈಗ ಜಸ್ಟ್ ಖಾಲಿ ಅದು ಅಂತಂದ. ಲೇಟಾಗಿ ಹೋದೆ ನೋಡ್ರಿ ನಾ, ಯಾವಾಗ ಹೋಗ್ಬೇಕಿತ್ತು ಸಿಕ್ತಿತ್ತು.
ಎಸ್, ನಮ್ದು ಕಬಾಬ್ ರೆಡಿ ಆಗತ್ತೈತ್ರಿ. ಫಸ್ಟ್ ಕಬಾಬ್ ಹೋತು.
ಬಾಯಿಗೆ ನೀರು ಬರತ್ತಪ್ಪ. ನೀ ಈಗ ಯಾವ ತಿಂತೀನಿ ಅನ್ಸಾತೈತಿ?
ಏ, ಅದು ತೆಗಿ, ಅದು ಕಿಟಕಿ ತೆಗಿ.
ತೆಗ್ದೇನ್ರಿ.
ತೆಗೆದಿದ್ದೈತಿ. ಎಸ್, ಯಾವ್ದು ಎಗ್ಗದ್ದು?
ಇದು ಎಗ್ಗದ್ದು.
ಎಸ್, ನೀವು ಬಿಸಿ ಬಿಸಿ ಅದಾವ್ರಿಪ್ಪ.
नको रे, जात सळ बोलत्यात मग पुढे.
ಆಹಾ, ಮಸ್ತ್.
ಕರೆಗೂ.
ಹ್ಞೂ, ಚಲೋ ಅದಾವ.
ಹೌದಾ?
ಹ್ಞೂ ಹ್ಞೂ ಮಸ್ತ್ ಆಗ್ಯಾವ್ರಿ.
ಸೂಪರ್ ಆಗ್ಯಾವ ಖರೆ. ಪ್ರಾಮಿಸ್ ಪ್ರಾಮಿಸ್ ನಂದ.
ಆಮೇಲೆ ಚಲೋ ಅದಾವು.
ನಿನಗೆ ನೀನೇ ತಿಂದ್ಬಿಡು.
ಮಸ್ತ್ ಆಗ್ಯದ. ನನಗೆ ನಾನೇ ತಿಂತೀನಿ. ಮಸ್ತ್ ಆಗ್ಯಾವ್ರಿ, ಸೂಪರ್ ಆಗ್ಯಾವ.
ನಾ ತಿನ್ನಂಗ.
ಆ್ಯಕ್ಚುಲಿ ಹೇಳ್ಬೇಕ್ರಿ, new year ಇವತ್ತೈತಿ ಈಗ ಫೀಲ್ ಆಗತೈತೆ ನನಗೆ. ಯಾಕೆ ಹೇಳ್ರಿ, ಕಬಾಬ್ ತಿನ್ನತ್ತಿಲ್ಲ, ಇನ್ನೂ ಒಂದು ಸ್ಪೆಷಲ್ ಡೇ ಅನ್ಸಾತೈತಿ.
ಜೋರ್ ಐತ್ರಿ, ಮಸ್ತ್ ಆಗೈತಿ.
ಕಬಾಬ್ ಮಾತ್ರ ಅಲ್ಟಿಮೇಟ್ ಆಗ್ಯಾವ್ರಿ, ಸೂಪರ್ ಆಗ್ಯಾವ. ಸಾರಿ ರೀ, ನಿಮ್ಮ ಬಾಯಾಗ ನೀರು ಬರತೈತೆ ನನಗೆ ಗೊತ್ತೈತಿ, ಏನು ಮಾಡೋದು, ಅಲ್ಟಿಮೇಟ್ ಆಗ್ಯಾವ್ರಿ.
ಖಾಂದ. ನಡ್ರಿ, ನಾನು ಊಟ ಮಾಡ್ಬೇಕು. ನಾನು ಊಟ ಮಾಡಿ ಆಮೇಲೆ new year celebrate ಮಾಡೋಣಂತ್ರಿ 12 ಗಂಟೆಗೆ.
ನೋಡ್ರಿ ಹೆಂಗೈತಿ ನಮ್ಮ ಕೇಕ್.
ಏನೂ ಬರ್ದೇ ಇಲ್ಲ ಪುಣ್ಯಾತ್ಮ.
ಈಕಿಂದ ಫೇವ್ರೇಟ್ ಪೈನಾಪಲ್.
ಅದ್
ಹಾಂ, ಮತ್ತೆ ಕೇಳ್ದ್ರಿ ನಮಗೆ ನೀವ್ಯಾರ ಸಲುವಾಗಿ ಏನ್ರಿ ಅಂತಂದ. ನಾವು ಹ್ಞೂ ಅನ್ನೋ ಹಂಗೆ ಬಿಟ್ಟು ಕೊಟ್ಟನ. ಅಯ್ಯೋ ಬಾ ಬಾ ಕೆಳಗೆ ಬರ್ದಾನ್ರಿ, ಕೆಳಗೆ ಕೊಟ್ಟಾನ.
ಇಲ್ಲ, ಕೊಟ್ಟಾನ ಕೊಟ್ಟಾನ ಕೊಟ್ಟಾನ, ಇಲ್ಲಿ ಕೊಟ್ಟಾನ್ರಿ.
ಹ್ಞೂ
ನಾವು ಕೊಟ್ಟಿಲ್ಲ ಅನ್ಕೊಂಡ್ವಿ.
ಎಸ್, ಆಯ್ತು ರೀ, ಟೈಮ್ ಆಯ್ತು, ಹಚ್ಚು ಮತ್ತೆ. ಹಾಂ, ಹ್ಯಾಪಿ new year ಎಲ್ಲರಿಗೂ. ಅಯ್ಯೋ, ಮ್ಯಾಗ ಚಲೋ ನೋಡ್ರಿ ಈಕಿ ಇಲ್ಲಿ ನೋಡ್ರಿ, ಈಗ ಫುಲ್ ಸ್ನೋ ಸ್ನೋ ಮಾಡ್ಬಿಟ್ಟಾಳ ನಮ್ಮ ಮನ್ಯಾಗ. ಇಲ್ಲಿ ಕೆಳಗ ಅಲ್ಲಿ ಮ್ಯಾಗ ನೋಡ್ರಿ, ಮ್ಯಾಗ ಯಾಪಲ್ ಸ್ನೋ ಮಾಡ್ಯಾಳ. ಇಲ್ಲಿಂದ್ರ ತೆಗೆದು ಪೂರ್ತಿ ಮ್ಯಾಗ ತೆಗೆದು ಬಿಡುದು, ಲೇರೆ ತೆಗಿಸ್ಬಿಡುದು. ಆಯ್ತು ಬಿಡ್ರಿ, ಕೇಕ್ ಭಾರಿ ತಿನ್ಸಿದ್ಲ ನಮಗೆ.
ಬಿಡ್ರಿ, ಅಲ್ಲಿ ಮ್ಯಾಗ ನೋಡ್ರಿ.
ಅದೇನ್ ಮ್ಯಾಗ ನೋಡ್ತಿಲ್ಲ ನಮ್ ಕೇಕ್. ಅಯ್ಯೋ, ಎಟ್ಟು ಪಿದ್ರ ತಿನ್ಬೇಕಂತ ಕೂತಿದ್ದೆ, ಕೇಕ್ ಹಾಳಾಡಿಸ್ಬಿಟ್ಲ್ರಿಪ್ಪ ಈಕಿ. ಆತ ನೀವು ಆತು
ಹ್ಯಾಪಿ new year ಆತ್ ನೋಡ್ರಿ.
ಇದು ತೆಗಿ ಇದು.
ಸ್ವಚ್ಛ
ನೋಡ್ರಿ, ತೊಳ್ಕೊಂಡು ತಂದಾಳ. ಯಾರು ನೀವು ಕೇಕ್ ತೊಳ್ಕೊಂಡ್ ತಿಂದಿದ್ ನೋಡ್ರಿ.
ಕೇಕ್ ಅಲ್ಲ, ಚಾಕ್ಲೇಟ್.
ಅಯ್ಯಪ್ಪ ಶಿವ, ಅಯ್ಯೋ ದೇವ್ರ, ಬೇಡಪ್ಪ ಹಿಂಗ ತಿನ್ರಿ.
स्वच्छ धुतलं ते.
ನಮ್ಮ ಮಮ್ಮಿ ನೋಡ್ರಿ, ಇವ್ರು ತೊಳ್ಕೊಂಡ್ ಬಂದ್ರ. ಅಯ್ಯಪ್ಪೋ ಶಿವ.
ಮಸ್ತ್ ಮಾಡ್ತಿಲ್ಲ ಚಿನ್ನಿ. ಲೇ, ಮಕ್ಳು.